ಇನ್ನು ಕನ್ನಡದ ಸ್ಟಾರ್ ನಾಯಕರ ಈಗ ಹತ್ಯೆಯಾಗಿದ್ದರಿಂದ ಮಾಹಿತಿ ಬರ್ತದೆ. ಹಾಗಾದರೆ ಯಾರಿದು ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ನಿಮ್ಮ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡಿಕೊಡಿ. ಇನ್ನು ಕನ್ನಡದ ಅದ್ಭುತವಾದಂಥ ಕಲಾವಿದ ಅಂತಲೇ ಹೇಳ್ಬೋದು. ಇಂಥ ಅದ್ಭುತವಾದ ಕಲಾವಿದ ಇದೀಗ ನಿಧನರಾಗಿದ್ದಾರೆ. ಅದು ಕೂಡ ಹತ್ಯೆಯಿಂದ ಹಿಂಗಾಗಿರೋದು ತುಂಬಾ ನೋವಿನ ಸುದ್ದಿ ಅಂತಲೂ ಕೂಡ ಹೇಳ್ಬೋದು. ಹೌದು, ಹಾಗಾದ್ರೆ ಏನಾಯ್ತು, ಯಾರಿವರು ಅಂತ ನೋಡ್ತಾ ಬಂದರೆ ನವೀನ್ ಅಂತ. ನವೀನು ಈ ಹಿಂದೆ ಒಂದು ಹತ್ಯೆ ಪ್ರಕರಣದಲ್ಲಿ ಇದಾಗಿದ್ದರು. ಮತ್ತು ಟಿಕ್ ಟಾಕ್ ಸ್ಟಾರ್ ಆಗಿ ಕೂಡ ಭಾಳ ಮಿಂಚ್ತಿದ್ರು. ಭಾಳ ದೊಡ್ಡ ದೊಡ್ಡ ಬೋಧನೆ ಮಾತುಗಳನ್ನು ಕೂಡ ಹೇಳ್ತಿದ್ದಂಥ ಇವರು ಒಂದು ದೊಡ್ಡ ರಾಜಕಾರಣಿ ಸಂಬಂಧಿಗೆ ಇವರು ಹತ್ಯೆ ಮಾಡ್ತಾರೆ. ಹತ್ಯೆ ಮಾಡಿದ ನಂತರ ಇವರು ಜೈಲು ಕೂಡ ಸೇರ್ಕೊಂತಾರೆ. ಜೈಲಿಂದ ಬೇಲ್ ತೆಗೆದುಕೊಂಡು ಹೊರ ಬಂದ ನಂತರ ಮತ್ತೆ ಟಿಕ್ ಟಾಕ್ಸು ರೀಲ್ಸ್ಗಳನ್ನ ಮಾಡೋಕ್ಕೆ ಶುರು ಮಾಡ್ತಾರೆ. ಇದಾದ ನಂತರವೂ ಬಂದ ನಂತರ ಸಾಕಷ್ಟು ಭಾಳ ಸಂದೇಶಗಳಿರುವಂತಹ ಟಿಕ್ ಟಾಕ್ ರೀಲ್ಗಳನ್ನ ಮಾಡೋಕ್ಕೆ ಶುರು ಮಾಡಿರ್ತಾರೆ. ಹೀಗೆ ಒಂದಿನ ಮೈಸೂರಿನಲ್ಲಿ ಮೊನ್ನೆ ಹೋಗಿ ರೀಲ್ ಮಾಡೋಂಥ ಸಂದರ್ಭದಲ್ಲಿ ಅಲ್ಲಿಂದ ಎತ್ತಾಕೊಂಡು ಹೋಗಿದ್ದಾರೆ, ಕಿಡ್ನಾಪ್ ಮಾಡಿದ್ದಾರೆ. ಆಗ ಗೈಡ್ ಕೂಡ ಫೋನ್ ಮಾಡಿ ಪೊಲೀಸರಿಗೆ ಮಾಹಿತಿ ತಿಳಿಸಿದ್ದಾರೆ. ಆದರೆ ಪೊಲೀಸರು ಹುಡುಕುವಂಥ ಮೊದಲೇ ಈತನನ್ನು ಹತ್ಯೆ ಮಾಡಲಾಗಿರುತ್ತೆ ಅಂತ ಸದ್ಯದ ಮಾಹಿತಿ ಬರ್ತದೆ. ಕೊನೆಗೂ ನವೀನ್ ಟಿಕ್ ಟಾಕ್ ಸ್ಟಾರ್ ಕೊನೆಯ ಸೆಳೆ.